ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಫ್ರೆಂಡ್ಸ್, ಇದೊಂದು ಶಾಪಿಂಗ್ ವಿಡಿಯೋ. ಬನ್ನಿ, ನಾವು ಶಾಪಿಂಗ್ ಏನೇನೆಲ್ಲ ಮಾಡಿದ್ವಿ, ಏನು ತೊಗೊಂಡ್ವಿ ಎಲ್ಲ ಈ ವಿಡಿಯೋ ಕೊನೆಯಲ್ಲಿ ನಿಮಗೆ ಗೊತ್ತಾಗುತ್ತೆ. ನಾವು ಬಂದಿದ್ದು ಗಿರಿಯಾಸ್ಗೆ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ಏನೇನು ಸಿಗುತ್ತೆ, ಯಾವ್ಯಾವ ಐಟಮ್ಸ್ ಇದೆ, ಎಷ್ಟು ಏನಿದೆ ನೋಡೋಣ. ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್, ಮನೆಗೆ ಏನೇನು ಬೇಕೋ ಎಲ್ಲ ಪ್ರಾಡಕ್ಟ್ಸು ನಿಮಗೆ ಇದೊಂದೇ ಶೋರೂಮಲ್ಲಿ ಅವೈಲೇಬಲ್ ಇರುತ್ತೆ. ನೋಡಿ, ಎಷ್ಟು ನೋಡ್ತಾ ಇರ್ಬೋದು ನೀವು, ಫ್ರಿಜ್ ವೆರೈಟಿಗಳು ಎಷ್ಟಿದೆ ನೋಡಿ. ನೋಡ್ತಾ ಇದ್ದರೆ ಕನ್ಫ್ಯೂಸ್ ಆಗಿಬಿಡುತ್ತೆ ಯಾರಿಗಾದರೂ ತೊಗೊಳಕ್ಕೆ. ಯಾವ್ದು ತೊಗೊಳ್ಬೇಕು, ಯಾವ್ದು ತೊಗೋಬಾರ್ದು ಗೊತ್ತೇ ಆಗೋದಿಲ್ಲ. ಅಷ್ಟು ವೆರೈಟಿ ಆಫ್ ಫ್ರಿಜ್ ಆಗಲಿ, ಬೇರೆ ಬೇರೆ ವಸ್ತುಗಳಾಗಲಿ, ಮಾ ವಾಷಿಂಗ್ ಮಿಷಿನ್ ಆಗಲಿ, ಟಿ ವಿಗಳಾಗಲಿ, ನಿಮಗೆ ಎಲ್ಲ ಮಿಕ್ಸಿ, ಗ್ರೈಂಡ್ರು, ಫ್ಯಾನು, ಓವನ್ನು, ಇಷ್ಟು ಎಲ್ಲ ಪ್ರಾಡಕ್ಟು ಇಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು ನೀವು. ಫ್ರಿಜ್ನ ಕ್ವಾಲಿಟಿ ವೈಸು ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಎಲ್ಲ ಐಟಮ್ನು ಕ್ವಾಲಿಟಿ. ನಮ್ಮನೇಲಿ ಏನು ಎಷ್ಟೆಲ್ಲ ವಸ್ತುಗಳಿವೆ ಎಲ್ಲನೂ ನಾವು ಇಲ್ಲಿಂದಲೇ ಕರ್ಕೊಂಡೋಗಿರೋದು ನಮ್ಮ ಮನೆಗೆ. ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟು, ಕ್ವಾಲಿಟಿನೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ನೋಡಿ, ವಾಷಿಂಗ್ ಮಿಷಿನ್ಗಳು, ಟಾಪ್ ಲೋಡು, ಫ್ರಂಟ್ ಲೋಡು ಎಲ್ಲ ಕಂಪ್ನಿದು ನಿಮಗೆ ಇಲ್ಲಿ ಸಿಕ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವೆರೈಟಿ ವೆರೈಟಿ ಕಲೆಕ್ಷನ್ಸ್ ಅಂತೂ ತುಂಬ ಇರುತ್ತೆ ಈ ಅಂಗಡಿನಲ್ಲಿ. ಈ ಶೋರೂಮಲ್ಲಿ ನಿಮಗೆ ಟಾಪ್ ಲೋಡಿಂದ ಫ್ರಂಟ್ ಲೋಡ್ವರೆಗೂ ಎಲ್ಲನೂ ಸಿಗುತ್ತೆ, ಎಲ್ಲ ಕಂಪ್ನಿದು ಸಿಗುತ್ತೆ. ಇಲ್ಲಿ ನೋಡಿ ಫಿಲ್ಟ್ರು, ವಾಟ್ರ್ ಫಿಲ್ಟ್ರು ನೋಡಿ ಎಷ್ಟು ವೆರೈಟಿ ಇದೆ. ತುಂಬ ವೆರೈಟಿ ಆಫ್ ವಾಟ್ರ್ ಫಿಲ್ಟರ್ಸ್ ಮತ್ತು ವೆರೈಟಿ ಮಿಕ್ಸಿಗಳು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ. ಒಂದೊಂದು ತುಂಬ ಡಿಸೈನ್ಸ್ ಇದೆ ಮಿಕ್ಸಿನಲ್ಲಿ, ವೆರೈಟಿ ಇದೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ ನನಗಂತೂ. ಗ್ಯಾಸ್ ಸ್ಟವ್ನು ಅಷ್ಟೇ ತುಂಬ ವೆರೈಟಿ ಇದೆ. ಗ್ಯಾಸ್ ಸ್ಟವು, ಎಲೆಕ್ಟ್ರಿಕ್ ಸ್ಟವ್ಸ್ ಎಲ್ಲ ಇತ್ತು. ಫಿಲ್ಟ್ರಂತೂ ತುಂಬ ಚೆನ್ನಾಗಿದ್ವು. ಎಲ್ಲ ಎಲ್ಲ ಕಂಪ್ನಿ ಪ್ರಾಡಕ್ಟು ಇಲ್ಲಿ ಸಿಗುತ್ತೆ. ನೋಡ್ತಾ ಇರ್ಬೋದು ನಿಮಗೆ ಗ್ಯಾಸ್ ಸ್ಟವ್ ಯಾವ ರೀತಿ ಇದೆ, ಮೂರು ಬರ್ನಲು, ಎರಡು ಬರ್ನಲು. ಓವನ್ಸ್ ನೋಡಿ, ಇಲ್ಲಿ ಬಂದರೆ ನಿಮಗೆ ಓವನ್ಸು, ಎ ಸಿಗಳು ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಕಲೆಕ್ಷನ್ಸ್ ಅಂತ ವೆರೈಟಿ ಆಫ್ ಇರುತ್ತೆ. ವೆರೈಟಿ ವೆರೈಟಿ ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅಂತ ನಿಮಗೆ ಗೊತ್ತಾಗೋದೇ ಇಲ್ಲ. ಇಲ್ಲಿ ಬಂದರೆ ತುಂಬ ಕನ್ಫ್ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಹೈಯರ್ ವಾಷಿಂಗ್ ಮಿಷಿನ್ ನೋಡಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿದೆ. ಡಬಲ್ ಡೋರು ನಿಮಗೆ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಫ್ರಿಜ್ಗಳಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ವೆರೈಟಿನೇ ಇತ್ತು. ನನಗಂತೂ ಯಾವ್ದು ನೋಡ್ಬೇಕು ಯಾವ್ದು ಬಿಡಬೇಕು ಅಂತ ಕನ್ಫ್ಯೂಸ್ ಆಗ್ತಾಯಿತ್ತು.
ಒಳಗಡೆ ಹೆಂಗಿದೆ ಅಂತ ಓಪನ್ ಮಾಡಿ ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ಸ್ಪೇಸು ಅಷ್ಟೇ ತುಂಬ ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ಇಡೋಕ್ಕೂ ತುಂಬ ಸ್ಪೇಸಿಯಸ್ ಆಗಿತ್ತು ಫ್ರಿಜ್ ಒಳಗಡೆ.
ನೋಡ್ತಾ ಇರ್ಬೋದು ನೀವು ಒಳಗಡೆ ಎಲ್ಲ.
ನನ್ನ ಮಗಳಂತೂ ಎಲ್ಲಾನು ತೆಗೆದು ತೆಗೆದು ನೋಡ್ತಾ ಇದ್ಲು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ ಅಮ್ಮ, ಅದನ್ನು ತಗೋ ಇದನ್ನು ತಗೋ ಅಂತ ಹೇಳ್ತಾ ಇದ್ಲು. ನಾವಂತೂ ನೋಡ್ತಾನೆ ಇದ್ವಿ, ನಮಗೆ ಕನ್ಫ್ಯೂಸ್ ಆಗ್ತಾಯಿತ್ತು, ಯಾವುದಕ್ಕೆ ಹೋಗಬೇಕು ಯಾವುದಕ್ಕೆ ಬಿಡಬೇಕು ಯಾವ್ದು ತಗೋಬೇಕು ಅಂತ. ಎಲ್ಲನೂ ನಾನು ಒಳಗಡೆ ಹೇಗಿರುತ್ತೆ ಅಂತ ನೋಡಿದೆ. ತುಂಬ ಸ್ಪೇಸ್ ಇರುತ್ತೆ ಈ ಫ್ರಿಜ್ಗಳಲ್ಲಿ. ಇದು ನೋಡಿ ಫ್ರೆಂಡ್ಸ್, ಒಳಗಡೆ ತುಂಬ ಸ್ಪೇಸ್ ಇರುತ್ತೆ ಮತ್ತು ದೊಡ್ಡ ದೊಡ್ಡ ಪಾತ್ರೆಗಳಾಗಲಿ ಬಾಕ್ಸ್ಗಳಾಗಲಿ ಇಟ್ಕೊಬೋದು. ತುಂಬ ಚೆನ್ನಾಗಿತ್ತು. ಮತ್ತು ಇದೆಲ್ಲ ಆಟೋಮೆಟಿಕ್ ಸೆಟ್ಟರು ಅಂತ ಹೇಳಿದ್ರು. ಇಲ್ಲಿ ನೋಡಿ friends, grinder, mixer grinder, what ಇದು ರೂಮ್ ಹೀಟರು ರೂಮ್ ಹೀಟರು ಮತ್ತು ತುಂಬ ವೆರೈಟಿ ಎಲ್ಲ ಮನೆಗೆ ಬೇಕಾದ ಎಲೆಕ್ಟ್ರಿಕ್ ಸಾಮಾನ್ಸ್ ಎಲ್ಲ ಇಲ್ಲೇ ಅವೈಲೇಬಲ್ ಇದೆ ನಿಮಗೆ. ನೋಡಿ ಎಷ್ಟು ದೊಡ್ಡ ಶೋರೂಮ್ ಅಂತ ನೀವೇ ನೋಡ್ತಾ ಇರ್ಬೋದು. ತವಾಗಳಂತೆ, ಪಡ್ ತವ ಮತ್ತು ವಾ ವೆಟ್ ಗ್ರೈಂಡರು, ವ್ಯಾಕ್ ವ್ಯಾಕ್ಯೂಮ್ ಕ್ಲೀನರು ಎಲ್ಲ ತುಂಬಾ ತುಂಬ ಇತ್ತು. ಇಲ್ಲಿ ನೋಡಿ ವಾಷಿಂಗ್ ಮಿಷಿನ್ನು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು ಅವರು ಅಷ್ಟೇ. ವಾಷಿಂಗ್ ಮಿಷಿನ್ಗಳು ಅಷ್ಟೇ ನಿಮಗೆ ಎಲ್ಲ ಕಂಪ್ನಿದು ಇಲ್ಲಿ ಅವೈಲೇಬಲ್ ಇರುತ್ತೆ. ಒಂದೆರಡು ಕಂಪ್ನಿದಲ್ಲ, ಎಷ್ಟು ಕಂಪ್ನಿ ಇದೆ ಅದರೆಲ್ಲ ಕಂಪ್ನಿ ವಾಷಿಂಗ್ ಮಿಷಿನ್ಗಳು ಇಲ್ಲಿ ಸಿಗತ್ತೆ ನಮಗೆ. ನಮ್ಗೆ ಯಾವ್ದು ಬೇಕೋ ಅದನ್ನು ಚೂಸ್ ಮಾಡ್ಕೊಬೋದು ನಾವು. ಇಲ್ಲಿ ಚಿಮ್ನಿಗಳು ಅಂತ ಬರುತ್ತಲ್ಲ, ಇವಾಗೆಲ್ಲ ಚಿಮ್ನಿಗಳು ಅಂತ ಇಡ್ತಾರಲ್ಲ, ಅದು ಕೂಡ ಅವೈಲೇಬಲ್ ಇತ್ತು. ಆಮೇಲೆ ಡಿಶ್ ವಾಷರ್ ನೋಡಿ ಫ್ರೆಂಡ್ಸ್, ಡಿಶ್ ವಾಷರು ಸಿಗತ್ತೆ ಇಲ್ಲಿ. ತುಂಬ ಚೆನ್ನಾಗಿತ್ತು ಡಿಶ್ ವಾಷರ್ ಕೂಡ ನೋಡಿದ್ವಿ. ಇದೆಲ್ಲ ಟಾಪ್ ಲೋಡು ವಾಷಿಂಗ್ ಮಿಷಿನ್ನು, ಐಯರ್ದು ಐಯರ್ದು I F B ಮತ್ತು ಸ್ಯಾಮ್ಸಂಗು, ಎಲ್ ಜಿ, ನಿಮ್ಗೆ ಯಾವ ಕಂಪ್ನಿ ಬೇಕೋ ಯಾವ ಬ್ರ್ಯಾಂಡ್ ಬೇಕೋ ಎಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿ ಶಾಪಿಂಗ್ ಮಾಡ್ಬೋದು. ನೋಡಿ ಇಲ್ಲಿ ಗ್ಯಾಸ್ ಸ್ಟವ್ಗಳು ನೋಡಿ ಯಾವ ಥರ ಇದೆ, ಎಷ್ಟು ಕ್ವಾಲಿಟಿ ಗೇಜ್ ಇದೆ, ತುಂಬ ಚೆನ್ನಾಗಿತ್ತು. ನಾಲ್ಕು ಒಲೆದು, ಮೂರು ಒಲೆದು, ಎರಡು ಒಲೆದು ಹಿಂಗೆ ಎಲ್ಲ ಇತ್ತು. ಎಲ್ಲನೂ ನಾನು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಕೊನೆಗೆ ನಾವು ಒಂದು ಸೆಲೆ ಒಂದು ಕಂಪ್ನಿ ಒಂದನ್ನು ಸೆಲೆಕ್ಟ್ ಮಾಡಿ ಮನೆಗೆ ತೊಗೊಂಬಂದ್ವಿ. ಅದು ಯಾವುದು ಅಂತ ನಿಮಗೆ ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ. ನೋಡಿ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಡೆಮೋ ಕೊಡೋಕ್ಕೆ ಬಂದು ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ತೋರಿಸ್ತಾರೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ನೋಡಿ ಸಾಕಾಗಿ ಒಂದು ಕೊನೆಗೆ ಒಂದನ್ನು ನಾನು ಸೆಲೆಕ್ಟ್ ಮಾಡಿದ್ದೀನಿ. ಅದು ಯಾವುದು ಅಂತ ಅಂದರೆ ಇದೇ ಫ್ರಿಜ್ಜು, ಬಾಷ್ ಕಂಪ್ನಿದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ, ಎ ಒನ್ ಕ್ವಾಲಿಟಿ ಅಂತ ಹೇಳಿದರು. ತುಂಬ ಚೆನ್ನಾಗಿದೆ ಫ್ರಿಜ್ಜು ಅಷ್ಟೇ ಇಷ್ಟ ಆಯಿತು. ಆಮೇಲೆ ಅದೇ ಕಂಪ್ನಿದು ಫ್ರಂಟ್ ಲೋಡ್ ಒಂದು ವಾಷಿಂಗ್ ಮಿಷಿನ್ನು ನಾವು ಸೆಲೆಕ್ಟ್ ಮಾಡಿದ್ವಿ. ಅದರ ಡೆಮೋ ಕೊಡ್ತಾ ಇರೋ ವಿಡಿಯೋ ನೋಡ್ತಾ ಇದ್ದೀರಾ ನೀವು. ಎರಡೂ ಪ್ರಾಡಕ್ಟು ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆ ಕಂಪ್ನಿ, ಇವಾಗ ರನ್ನಿಂಗಲ್ಲಿರೋ ಕಂಪ್ನಿ ಅಂತ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ನೋಡಿ ನೋಡ್ಬೋದು ನೀವು. ತುಂಬ ಡೆಮೋನು ಅಷ್ಟೇ ತುಂಬ ಚೆನ್ನಾಗಿ ಕೊಡ್ತಾ ಕೊಟ್ಟರು. ನನಗಂತೂ ಕ್ಲಿಯರಾಗಿ ಅರ್ಥ ಆಯಿತು. ಅದಕ್ಕೆ ಅದನ್ನು ಸ್ವಲ್ಪ ವೀಡಿಯೋ ಮಾಡಿದ್ದೆ, ಅದನ್ನು ಇಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿತ್ತು. ಫ್ರಿಜ್ಜೂ ಅಷ್ಟೇ, ನಮ್ಮದು ಗ ನನಗೆ ಇಷ್ಟ ಆಗಿದ್ದು ಗ್ರೇ ಕಲರು, ಅದನ್ನೇ ನಾನು ಚೂಸ್ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು. ಒಳಗಡೆ ನೋಡಿ ತುಂಬ ಸ್ಪೇಸ್ ಇದೆ. ಈ ಒಣ ಕಾಳುಗಳ್ನ ಇಡೋಕ್ಕೆ ಇದೆಲ್ಲ ನಮಗೆ ಬೇಕಾಗಿತ್ತು ಫ್ರೆಂಡ್ಸ್. ಅದಕ್ಕೆ ನಾನು ಸಿಂಗಲ್ ಡೋರ್ ಇದ್ದಿದ್ದನ್ನು ಕೊಟ್ಬಿಟ್ಟು ಇವಾಗ ಡಬಲ್ ಡೋರ್ ತೊಗೊಂಡಿದ್ದೀನಿ. ಸಿಂಗಲ್ ಡೋರ್ ಆಗ್ತಾ ಇರಲಿಲ್ಲ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಡೈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಈ ಪ್ರಾಡಕ್ಟ್ ನಿಮ್ಗೆ ಹೇಗೆ ಅನ್ನಿಸ್ತು ಕಮೆಂಟಲ್ಲಿ ತಿಳಿಸಿ. Thank you for watching.